ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳ ಪಟ್ಟಣದಲ್ಲಿ ತಾಲೂಕಿನ ವೀರಶೈವ ಸಮಾಜ ಹಾಗೂ ಸರ್ವಧರ್ಮ ವತಿಯಿಂದ ಸಾಂಸ್ಕೃತಿಕ ನಾಯಕ ಬಸವೇಶ್ವರ ಹಾಗೂ ಮಹಾಸಾಧ್ವಿ ಹೇಮಾರೆಡ್ಡಿ ಮಲ್ಲಮ್ಮನ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಪಟ್ಟಣದ ಕಿಲ್ಲಾದಲ್ಲಿರುವ ಹೊಸಮಠದಿಂದ ಬಸವೇಶ್ವರ ಹಾಗೂ ಹೇಮಾರೆಡ್ಡಿ ಮಲ್ಲಮ್ಮನವರ ಭವ್ಯ ಮೆರವಣಿಗೆ ನಡೆಯಿತು. ನಗರದ ಪ್ರಮುಖ ರಸ್ತೆಗಳಾದ ಬಸವೇಶ್ವರ ವೃತ್ತ, ಸಂಗೊಳ್ಳಿ ರಾಯಣ್ಣ ವೃತ್ತ, ಅಂಬೇಡ್ಕರ್ ವೃತ್ತ, ರಾಘವೇಂದ್ರ ಮಠದ ಮೂಲಕ ಖಾಸ್ಗತೇಶ್ವರ ಮಠ ಆವರಣದಲ್ಲಿ ಮಂಗಳಗೊಂಡಿತು. ಸಮಾಜ ಸೇವಕ ಮುಖಂಡ ಅಶೋಕ್ ನಾಡಗೌಡ ಅಶ್ವದ ಮೇಲೆ ಕುಳಿತ ಬಸವೇಶ್ವರ ವೇಷಧಾರಿ ಸ್ತಬ್ಧ ಚಿತ್ರ ಹಾಗೂ ಜ್ಯೋತಿ ಬೆದರಕುಂದಿ ಅವರು ಹೇಮಾರೆಡ್ಡಿ ಮಲ್ಲಮ್ಮನವರ ಸ್ತಬ್ಧ ಚಿತ್ರವು ಮೆರವಣಿಗೆಯಲ್ಲಿ ಎಲ್ಲರ ಗಮನ ಸೆಳೆಯಿತು. ತಾಲೂಕು ವೀರಶೈವ ಲಿಂಗಾಯತ ಸಮಾಜದ ಅಧ್ಯಕ್ಷ ಪ್ರಭುರಾಜ ಕಲಬುರಗಿ, ಸಂಗಣ್ಣ ಬಿರಾದರ, ಜಿಟಿಸಿ ಕರ್ನಾಟಕ ಕೋ ಆಪರೇಟಿವ್ ಬ್ಯಾಂಕಿನ ಅಧ್ಯಕ್ಷ ಸತೀಶ್ ಓಸ್ವಾಲ್, ಎಂಬಿ ನಾವದಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರನಾಳ, ಕಾಮರಾಜ ಬಿರಾದರ, ಸಂಗಣ್ಣ ಮೇಲಿನಮನಿ, ಅಮರೇಶ ಗುಳಿ, ಶ್ರೀಶೈಲ ದೊಡ್ಡಮನಿ, ಗಣೇಶ ಅನ್ನಗೋಣಿ, ರಾಜೇಂದ್ರ ಗೌಡ ರಾಯಗೊಂಡ, ಪರಶುರಾಮ ನಾಲತವಾಡ, ಸಿದ್ದರಾಜ ಹೊಳಿ, ಪುರಸಭೆ ಸದಸ್ಯರಾದ ಪ್ರತಿಭಾ ಅಂಗಡಗೇರಿ, ಸಂಗಮ್ಮ ದೇವರಳ್ಳಿ, ಪ್ರೀತಿ ದೇಗಿನಾಳ ಮತ್ತಿತರ.